ನಮಸ್ಕಾರ ಮಕ್ಕಳೇ, 5ನೇ ತರಗತಿಯ ಭಾಗ 1 ಪದ್ಯ 4ರಲ್ಲಿ ಇರುವಂಥ ವ್ಯಾಕರಣ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಕನ್ನಡ ಸಂಧಿಗಳು, ಸಂಧಿಗಳಲ್ಲಿ ಎರಡು ಪ್ರಕಾರ. ಮೊದಲನೆಯದು ಕನ್ನಡ ಸಂಧಿ, ಇನ್ನೇದು ಎರಡನೆಯದು ಸಂಸ್ಕೃತ ಸಂಧಿಗಳು. ಅದರಲ್ಲಿ ಮೊದಲನೆಯದು ಕನ್ನಡ ಸಂಧಿಗಳು. ಅದರಲ್ಲಿ ಎಷ್ಟು ಪ್ರಕಾರ, ಕನ್ನಡ ಸಂಧಿ ಅಂದರೆ ಏನಂತ ತಿಳಿದುಕೊಳ್ಳೋಣ. ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದರೆ ಅವುಗಳನ್ನು ಕನ್ನಡ ಸಂಧಿ ಎಂದು ಕರೆಯುತ್ತೇವೆ. ಕನ್ನಡ ಸಂಧಿಗಳಲ್ಲಿ ಮೂರು ಪ್ರಕಾರಗಳು: ಲೋಪಸಂಧಿ, ಎರಡನೆಯದು ಆಗಮ ಸಂಧಿ, ಮೂರನೆಯದು ಆದೇಶ ಸಂಧಿ. ಮೊದಲನೆಯ ಪ್ರಕಾರವಾದ ಲೋಪಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಮೊದಲು ಉದಾಹರಣೆಯನ್ನು ತಿಳಿತಾ ಈ ಲೋಪಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೇಲೆ ಪ್ಲಸ್ ಇಟ್ಟು, ಅದು ಕೂಡಿಸಿ ಬರೆದಾಗ ಮೇಲಿಟ್ಟು. ಈ ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ನಾವು ಮೇಲೆ ಎಂಬ ಪೂರ್ವ ಪದದ ಕೊನೆಯಲ್ಲಿರುವಂತಹ ಎ ಅಕ್ಷರ ಲಕ ಎ ಕೂಡಿ ಲೇ ಆಗಿದೆ. ಈ ಲೇ ಎಂಬುದು ಇಲ್ಲಿ ಲೋಪವಾಗಿದೆ. ಅಂದರೆ ಎ ಎನ್ನುವಂತಹ ಪದ ಇಲ್ಲಿ ಏನಾಗಿದೆ? ಲೋಪವಾಗಿದೆ. ಇನ್ನು ಎರಡನೆಯದು ಮುಳ್ಳು ಪ್ಲಸ್ ಹಣ್ಣು, ಮುಳ್ಳಣ್ಣು. ಇಲ್ಲಿ ಮುಳ್ಳು ಎಂಬ ಪದದ ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರ ಉ ಎಂಬುದು. ಈ ಉ ಎಂಬುದು ಇಲ್ಲಿ ಲೋಪವಾಗಿ ಏನಾಗಿದೆ? ಮುಂದೆ ಬರುವಂಥ ಅ ಅನ್ನು ಸೇರಿಸಿಕೊಂಡು ಮುಳ್ಳನ್ನು ಅಂತ ಕೂಡಿಸಿ ಬರೆದಾಗ ನಮಗೆ ಬರುತ್ತದೆ. ಇದನ್ನು ಈ ಎರಡು ಉದಾಹರಣೆಗಳನ್ನು ನಮಗೆ ತಿಳಿದಾಗ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎಂದು ಕರೆಯುತ್ತೇವೆ. ಇನ್ನು ಕೆಲವು ಉದಾಹರಣೆಗಳನ್ನು ಗಮನಿಸುವುದಾಗಿ, ಒಸರುತ್ತ ಪ್ಲಸ್ ಇದ್ದ ಕೂಡಿಸಿ ಬರೆದಾಗ ಒಸರುತ್ತಿದ್ದ. ಇಲ್ಲೇ ಯಾವ ಸ್ವರ ಲೋಪ ಆಗಿದೆ ಅಂದರೆ ಅ ಸ್ವರ ಲೋಪವಾಗಿದೆ. ಎರಡನೇ ಉದಾಹರಣೆ, ಹುಡುಗರು ಪ್ಲಸ್ ಎಲ್ಲರೂ, ಹುಡುಗರೆಲ್ಲರೂ. ಇಲ್ಲಿ ಉ ಸ್ವರ ಲೋಪವಾಗಿದೆ. ಮೂರನೇ ಉದಾಹರಣೆ, ಮೇಲೆ ಪ್ಲಸ್ ಏರು ಕೂಡಿಸಿ ಬರೆದಾಗ ಮೇಲೇರು. ಇಲ್ಲೇ ಎ ಅನ್ನುವಂತಹ ಪದ ಇಲ್ಲೇ ಸ್ವರ ಲೋಪವಾಗಿದೆ.
ಇನ್ನು ಎರಡನೆಯ ಸಂಧಿ ಆಗಮ ಸಂಧಿ. ಉದಾಹರಣೆಯನ್ನು ನೋಡಿಕೊಂಡಾಗ ಹೊಲ ಪ್ಲಸ್ ಅಣ್ಣು ಹೊಲವನ್ನು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ಹೊಲವನ್ನು ಎಂಬ ಪದದಲ್ಲಿ ವ ಎಂಬ ಅಕ್ಷರವು ಹೊಸದಾಗಿ ಬಂದು ಸೇರಿಕೊಂಡಿದೆ. ಎರಡನೆಯ ಉದಾಹರಣೆ ಹೊಳೆ ಅಧಿಕ್ ಅಲ್ಲಿ ಕೂಡಿಸಿ ಬರೆದಾಗ ಹೊಳೆಯಲ್ಲಿ. ಇಲ್ಲಿ ಹೊಳೆಯಲ್ಲಿ ಎಂಬ ಪದದಲ್ಲಿ ಯ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಇದನ್ನು ಬಿಡಿಸಿ ಬರೆದಾಗ ಇಲ್ಲಿ ಯ ಅನ್ನುವಂತಹ ಪದ ಇಲ್ಲ, ಆದರೆ ಕೂಡಿಸಿ ಬರೆದಾಗ ಎ ಎಂಬ ಅಕ್ಷರವು ಬಂದು ಸೇರಿಕೊಂಡಿದೆ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮವಾದರೆ ಅದನ್ನು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡುವುದಾಗಿ, ಗಡಿಬಿಡಿ ಅಧಿಕ್ ಇಂದ ಕೂಡಿಸಿ ಬರೆದಾಗ ಗಡಿಬಿಡಿಯಿಂದ ಇಲ್ಲಿ ಎ ಅಕ್ಷರ ಆಗಮವಾಗಿದೆ. ಆರಂಭ ಅಧಿಕ್ ಆಗು ಕೂಡಿಸಿ ಬರೆದಾಗ ಆರಂಭವಾಗು, ವ ಎನ್ನುವಂಥ ಅಕ್ಷರ ಇಲ್ಲಿ ಹೊಸದಾಗಿ ಬಂದು ಆಗಮವಾಗಿದೆ. ಇನ್ನು ಮೂರನೆಯ ಸಂಧಿ ಆದೇಶ ಸಂಧಿ. ಕೋಪ ಅಧಿಕ ಕೊಂಡು ಕೋಪಗೊಂಡು. ಮೇಲಿನ ಸಂಧಿ ಕಾರ್ಯವನ್ನು ಗಮನಿಸಿದಾಗ ಕೋಪಗೊಂಡು ಎಂಬ ಪದದಲ್ಲಿ ಕ ಅಂದರೆ ಕೋ ಅಕ್ಷರದ ಬದಲಿಗೆ ಗ ಅಂದರೆ ಗೋ ಅಕ್ಷರ ಬಂದಿದೆ. ಎರಡನೆಯದಾಗಿ ಮೈ ಅಧಿಕ ತೊಳೆ ಕೂಡಿಸಿ ಬರೆದಾಗ ಮೈ ದೊಳೆ. ಇಲ್ಲಿ ಮೈದೊಳೆ ಎಂಬ ಪದದಲ್ಲಿ ತ ಅಂದರೆ ತೋ ಅಕ್ಷರದ ಬದಲಿಗೆ ದ ಅಕ್ಷರದ ಬಳಿಯಾದಂಥ ದೋ ಅಕ್ಷರ ಬಂದಿದೆ. ಹೀಗೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಇಲ್ಲಿ ಉತ್ತರ ಪದದ ಮೊದಲನೆಯ ಅಕ್ಷರವು ಬದಲಾಗುತ್ತದೆ. ಉತ್ತರ ಪದದ ಮೊದಲನೆಯ ಅಕ್ಷರ ಏನಾಗಿದೆ? ಬದಲಾಗುತ್ತದೆ. ಸಾಮಾನ್ಯವಾಗಿ ಕತಪಗಳಿಗೆ ಕ್ರಮವಾಗಿ ಗದಬಗಳು ಆದೇಶವಾಗಿ ಬರುತ್ತವೆ. ಹೀಗೆ ಉದಾಹರಣೆಗಳನ್ನು ನಾವು ನೋಡೋದಾಗಿ, ಕುಡು ಪ್ಲಸ್ ಕೋಲು, ಅದನ್ನು ಕೂಡಿಸಿ ಬರೆದಾಗ ಕುಡುಗೋಲು, ಕದ ಬದಲು ಗ ಆಗಿದೆ.
ಬೆಟ್ಟ ಪ್ಲಸ್ ತಾವರೆ ಕೂಡಿಸಿ ಬರೆದಾಗ ಬೆಟ್ಟದಾವರೆ, ತದ ಬದಲು ದ ಆಗಿದೆ. ಮೂರನೇ ಉದಾಹರಣೆ, ಕಣ್ ಪ್ಲಸ್ ಪಣಿ ಕೂಡಿಸಿ ಬರೆದಾಗ ಕಂಬನಿ, ಪದ ಬದಲು ಬ ಆಗಿದೆ. ಅಂದರೆ ಇಲ್ಲಿ ಕ ತ ಪ ಬದಲಿಗೆ ಅದೇ ವರ್ಗದ ಮೂರನೇ ಅಕ್ಷರಗಳಾದ ಗ ದ ಬ ಅಕ್ಷರಗಳು ಇಲ್ಲಿ ಹೊಸದಾಗಿ ಬಂದು ಸೇರಿಕೊಂಡ್ರೆ ಅವಕ್ಕೆ ನಾವು ಆದೇಶ ಸಂಧಿ ಅಂಥೇಳಿ ಕರಿತೇವೆ. Thank you ಮಕ್ಕಳೇ.